ಜೊತೆ ಇದ್ದಾರೆ. ನಾನು ಇಷ್ಟಪಡುವಂತಹ ವ್ಯಕ್ತಿನೇ ಇವತ್ತು ನನ್ನ ಜೊತೆ ಇದ್ರೂ ಕೂಡ ಬೇಜಾರಾಗ್ತಾ ಇದೆ. ಎಸ್, ಈಗ ಆಲ್ರೆಡಿ ನಿಮ್ಗೆಲ್ರಿಗೂ ಕೂಡ ಗೊತ್ತಿರುತ್ತೆ ಯಾರು ಇಷ್ಟಪಡ್ತೀವಿ, ಯಾರು ಇರಬಹುದು ಅಂತೇಳಿ. ಸ್ಕ್ರೀನ್ ಮೇಲೆ ಇನ್ಮೇಲೆ ದೊಡ್ಡ ಸ್ಕ್ರೀನ್ ಮೇಲೆ, ಬಿಗ್ ಸ್ಕ್ರೀನ್ ಮೇಲೆ ಅವರನ್ನು ಮಿಸ್ ಮಾಡ್ಕೊಳ್ತೀವಲ್ಲ ಅನ್ನುವಂಥ ಬೇಜಾರಿದೆ. ಇವರ ಆ್ಯಕ್ಟಿಂಗ್ ಸಖತ್ತು ಸೂಪರ್ ಆಗಿದೆ, ನೋಡಲಿಕ್ಕೂ ಕೂಡ ಅಷ್ಟೇ ಮುದ್ದಾಗಿದ್ದಾರೆ. ಜೊತೆಲಿದ್ರು ಕೂಡ ಬೇಸರ ಆಗ್ತಾ ಇದೆ ಇವತ್ತು. ಸೊ ಯಾರಿದ್ದಾರೆ ಅಂತ ಹೇಳಿ ಗೊತ್ತಿರುತ್ತೆ. ಎಸ್, ಬಿಗ್ ಬಾಸ್ ಹನ್ನೊಂದರ ಸ್ಪರ್ಧಿ ಆಗಿರುವಂಥ ಶಿಶಿರ್ ಅವರು ನಮ್ಮ ಜೊತೆ ಇದ್ದಾರೆ, ಮಾತನಾಡಿಸ್ತಾ ಹೋಗೋಣ. ಹಾಯ್ ಸರ್, ಹೇಗಿದ್ದೀರಾ?
Super madam, thank you so much.
ಬೇಜಾರಾಗ್ತಾ ಇದೆ ನನಗೆ.
ನನಗೂ ತುಂಬ ಬೇಜಾರಿದೆ, ಬಟ್ ಆಟ ಅಷ್ಟೇ.
Belated happy birthday.
Thank you so much, thank you.
ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಹೊರಗಡೆ ಬಂದ್ಮೇಲೆ ಬಿಗ್ ಬಾಸ್?
ಆ್ಯಕ್ಚುಲಿ ನಿನ್ನೆ ಎಪಿಸೋಡ್ ನೋಡ್ತಿದ್ದಾಗ ಬಿಗ್ ಬಾಸ್ನ ಮೂಲೆ ಮೂಲೆ ಅವ್ರ ಶಾರ್ಟ್ಸ್ ತೋರಿಸ್ತಿದ್ದಾಗ ತುಂಬ ಮಿಸ್ ಮಾಡಿಕೊಂಡೆ. ಸ್ಪೆಷಲಿ ಮನೆ ನೋಡಬೇಕು ಅಂತಲೇ ನನ್ನ ಎಪಿಸೋಡ್ ಹಾಕೊಂಡು ಕೂತ್ಕೊಂಡಾಗ ನಾನು ಕಳೆದಂಥ ಟೈಮು, ಮನೆಯಲ್ಲಿ ಕಳೆದಂಥ ವ್ಯಕ್ತಿಗಳು, ಇದೆಲ್ಲ ನೋಡಿದಾಗ ತುಂಬ ಮಿಸ್ ಮಾಡ್ಕೋತಾ ಇದ್ದೆ ನಾನು.
ಹ್ಞೂ
ಎಸ್.
ಓಕೆ, ನನ್ಗೆ ಅನ್ಸಿದ್ದು ಸರ್ ಇನ್ನೊಂದು ಹದಿನೈದು ದಿನ ಅಂದರೆ ಕಂಪ್ಲೀಟ್ ಮಾಡಿ ಬಂದಿದ್ರೆ ಖುಷಿ ಆಗ್ತಾ ಇತ್ತು.
ಹ್ಞೂ ಹ್ಞೂ ಹೌದು,
ಬಟ್ ಈ ಈ ಟೈಮ್ನಲ್ಲಿ ನೋಡ್ತಿರೋದಕ್ಕೆ ನನಗೂ ವೈಯಕ್ತಿಕವಾಗಿ ಬೇಜಾರಾಗ್ತದೆ.
ನನಗೂ ತುಂಬ ಬೇಜಾರಿದೆ. ಬಟ್ ಏನಾಯಿತು, ಏನಕ್ಕೆ ಹನ್ನೊಂದನೇ ವಾರಕ್ಕೆ ಬಂದ್ಬಿಟ್ಟೆ ಅನ್ನೋದು ಕ್ವಶನ್ ಮಾರ್ಕ್ ನನಗೂ ಇದೆ. ಬಟ್ it's okay, ಆಟ ಜನಕ್ಕೇನೋ ಇಷ್ಟ ಆಗಲಿಲ್ಲ ಅನಿಸುತ್ತೆ. ಬಟ್ ಅದೇ ಜನ ಅಷ್ಟು ಪ್ರೀತಿ ತೋರಿಸಿರೋದು ನೋಡಿದ್ರೂ ಖುಷಿ ಇದೆ. It's okay.
Okay, complete ಮಾಡಬಹುದಾಗಿತ್ತು ಎಫರ್ಟ್ ಹಾಕಿದ್ರೆ ಜಾಸ್ತಿ.
ಹ್ಞೂ ಹ್ಞೂ
ಯಾಕೆಂದರೆ ಕೆಲವ್ರು ಹೇಳ್ತಾ ಇದ್ರು ಅಲ್ಲಿ ಒಬ್ರಿಗೆ ಅವರು ಜೊತೆ ಇರ್ತಾ ಇದ್ರು ಜಾಸ್ತಿ, ಏನು ಆಟ ಜಾಸ್ತಿ ತೋರ್ತಾರೆ, ಕೊನ್ಕೊನ್ನಲ್ಲಿ ಈ ರೀತಿಯಾದ ಮಾತುಗಳು ಬಂತು.
ಹ್ಞೂ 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 ಹ್ಞೂ
ನಿಮ್ಗೂ ಅದು ಓಕೆ, ಅದು ನಿಜ ಅಂತ ಅನ್ಸುತ್ತಾ, ಇಲ್ಲ ನಾನು ಎಫರ್ಟ್ ಹಾಕ್ದೆ ಅಂತ ಹೇಳಿ ಅನ್ಸುತ್ತೆ?
ಇಲ್ಲ ಮೇಡಮ್, ಯಾಕಂದರೆ ಅದು ಅಲ್ಲಿ ಒಳಗೆ ಏನಾಗ್ತಾಯಿತ್ತು, ನಾಮಿನೇಷನ್ಗೆ ಹೆಸರನ್ನ ತಗೊಂಡು ಅದಾದಮೇಲೆ ರೀಸನ್ಸ್ನ ಕೊಡೋದಕ್ಕೆ ಶುರು ಮಾಡಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ರಲ್ಲಿ.
ಹ್ಮ್
ಸೊ ಹಾಗಾಗಿ ಒಂದು ಒಪಿನಿಯನ್ನ ಕ್ರಿಯೇಟ್ ಮಾಡಿ ಬಿಟ್ಬಿಡ್ತಾ ಇದ್ರು ಹೊರಗಡೆ ಜನಕ್ಕೆ.
ಹ್ಮ್ ಹ್ಮ್
ಅಲ್ಲಾಗಿದ್ದು ಅದೇ, ಯಾಕಂದರೆ ಈ ವಾರ ಮತ್ತು ಹೋದ ವಾರ ಎರಡು ವಾರ ನಾನು ತುಂಬ ಚೆನ್ನಾಗಿ ಆಟ ಆಡಿದ್ದೆ. ಆ್ಯಂಡ್ ಸ್ಪೆಷಲಿ ಈ ವಾರ ನಾನು ಆಡಿದ್ದ ಆಟ ಹೆಂಗಿತ್ತು ಅಂದರೆ, ನಮ್ಮ ಟೀಮ್ ಯಾವುದೇ ಟಾಸ್ಕನ್ನು ಸೋತಿಲ್ಲ, ಎದುರುಗಡೆ ಟೀಮ್ ಅವರಿಗೆ ಒಂದು ಟಾಸ್ಕನ್ನು ಗೆಲ್ಲಕ್ಕೆ ಬಿಡಲಿಲ್ಲ.
ಹ್ಮ್ ಹ್ಮ್
ಎರಡು ವಾರದಿಂದ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಟಾಪ್ ಟು ಫೈನಲಿಸ್ಟ್ ಆಗಿ ನಾನು ಆಡ್ ಆಡ್ತಾ ಬಂದಿದ್ದೀನಿ. ಸೊ ನನ್ನ ಆಟ ನಾನೆಲ್ಲೂ ಬಿಟ್ಕೊಟ್ಟಿಲ್ಲ. ಅವರು ಒಂದು ಒಪಿನಿಯನ್ಸ್ನ ಕ್ರಿಯೇಟ್ ಮಾಡಿ ಹೊರಗಡೆ ಬಿಟ್ಬಿಟ್ರು. ಸೊ ಅದು ಸಮಸ್ಯೆ.
ಮತ್ತೆ ಏನ್ ಕೈ ಕೊಡ್ತು ಅಂತ ಅನ್ಸುತ್ತೆ? ಓಕೆ
ನನಗೆ ಅರ್ಥ ಆಗ್ತಿಲ್ಲ ಮೇಡಮ್. ನನಗೆ ಮೋಸ್ಟ್ಲಿ ನಾನು ಒಂದು ವಾರ ಸ್ವಲ್ಪ ಲೋ ಆಗಿದ್ದೆ, ನನಗೆ ಹೆಲ್ತ್ ಇಶ್ಯೂ ಸ್ವಲ್ಪ ಆಗಿತ್ತು. ಸೊ ಆ ಒಂದು ವಾರ ಲೋ ಆಗಿದ್ದು ನನಗೆಲ್ಲೋ ಅದು ಮನೆಯವ್ರಿಗೆ ರೀಸನ್ಸ್ ತೊಗೊಳಕ್ಕೆ ಕಾರಣ ಆಗೋಯ್ತೇನೋ ಅಂತ ಅನ್ನಿಸ್ತು.
ಹ್ಮ್ ಓಕೆ, ಈಗ ಹೊರಗಡೆ ಕೆಲವರು ನೋಡೋರು ಹೇಳ್ತಾ ಇರ್ತಾರೆ ಕಿರಿಕಿರಿ ಅಂತ, ಕೆಲವೊಂದು ಸನ್ನಿವೇಶಗಳು ಕಿರಿಕಿರಿ ಆಗುವಂಥದ್ದು ಈ ರೀತಿಯಾಗಿ ಅನ್ಸುತ್ತೆ.
ಹ್ಞೂ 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 ಹ್ಞೂ
ಒಂದೊಂದ್ಸಲ ಚಾನಲ್ ಚೇಂಜ್ ಮಾಡೋದಕ್ಕೆ ಏನಪ್ಪಾ ಇದಕ್ಕೆ ಕೂಗಾಡ್ತಿದೆ, ಕಿರ್ಚಾಡ್ತಿದೆ, ಜಗಳ ಆಡ್ತಿ, ಏನ್ ಕಲಿಯೋದಿದೆ ಅಂತ ಹೇಳಿ ಅನ್ಸ್ಬಿಡುತ್ತೆ.
<laughs> ಹಾಂ ಹ್ಞೂ
ಸೊ ನಿಮಗೂ ಒಳಗಡೆ ಕಿರಿಕಿರಿ ಆಗಿದ್ದು ಸನ್ನಿವೇಶಗಳು ಬಹಳಷ್ಟು ಇದೆಯಾ?
ನಾವು ಇಪ್ಪತ್ನಾಲ್ಕು ಗಂಟೆ ಒಂದು ಮನೇಲಿ ಕಳೆಯೋ ಕಳೆಯೋದ್ರಿಂದ ಮನೇಲಿ ನಗು ಎಷ್ಟಿತ್ತೋ ಅಲ್ಲಿ ಮನಸ್ತಾಪಗಳು ಅಷ್ಟೇ ಇರ್ತಾ ಇತ್ತು. ಸೊ ನಗುನ ನಾವು ಪಾಸಿಟಿವ್ ಆಗಿ ತೊಗೊಂಡಾಗ ಮನಸ್ತಾಪಗಳನ್ನು ಅಷ್ಟೇ ಚೆನ್ನಾಗಿ ಹ್ಯಾಂಡಲ್ ಮಾಡೋ ಒಂದು ಮನಸ್ಥಿತಿಗೆ ನಾವು ಹೋಗ್ಬಿಟ್ಟಿದ್ವಿ. ಸೊ ನನಗೆಲ್ಲೂ ಮನೆಯಲ್ಲಿ ತುಂಬ ಕಿರಿಕಿರಿಯಾಗಿ ಅಲ್ಲಿಂದ ಎದ್ದು ಹೋಗೋ ಒಂದು ಸನ್ನಿವೇಶಗಳು ಯಾವುದೂ ಆಗಿರಲಿಲ್ಲ.
ಹ್ಮ್
ಎಲ್ಲದನ್ನು ತಗೋತಾ ಇದ್ವಿ, ಅದನ್ನು ಜೀವಿಸ್ತಾ ಇದ್ವಿ, ಮೂವ್ ಆನ್ ಆಗ್ತಾ ಇದ್ವಿ ಅಷ್ಟೇ.
ಜೊತೆಗೆ ಎಷ್ಟೊಂದು ಜನ ಹೊರಗಡೆ ಬಂದ್ಬಿಡ್ತೀವಿ ಬಂದ್ಬಿಡ್ತೀವಿ ಕರ್ಕೊಂಬಿಡಿ ಕರ್ಕೊಂಬಿಡಿ ಅಂತ ಹೇಳಿ ಹೇಳ್ತಿರ್ತಾರೆ.
<laughs> ಹಾಂ
ಬಟ್ ಇದ್ದಾರೆ, ಅವರೆಲ್ಲ ಇದ್ದಾರೆ, ಒಳಗಡೆ ಇದ್ದಾರೆ.
ಹಾಂ
ಬಟ್ ಶಿಶಿರ್ ಯಾಕೆ ಅನ್ನೋದು ಪ್ರಶ್ನೆ ಇದೆ.
ನನಗೂ ಗೊತ್ತಿಲ್ಲ ಯಾಕೆ ಯಾಕೆ ಅನ್ನೋ ಪ್ರಶ್ನೆ ನನಗೂ ಇದೆ. ಬಟ್ it's okay, ಒಳಗಡೆ ಇರೋರು ಎಲ್ಲರೂ ಡಿಸರ್ವಿಂಗ್ ಆಗೇ ಇದ್ದಾರೆ ಅಂತ ನನಗೂ ಅನ್ಸುತ್ತೆ. ಅವ್ರು ಇನ್ನೂ ಚೆನ್ನಾಗಿ ಆಟ ಆಡಲಿ, ಬಟ್ ತುಂಬ ಡಿಸರ್ವಿಂಗ್ ಆಗಿರೋರು ಟಾಪ್ ಫೈವ್ ಹೋಗಲಿ ಅಂತ ಇಷ್ಟಪಡ್ತೀನಿ.
ಜೊತೆಗೆ ಅಮ್ಮ ಹೇಳ್ತಾರೆ ಇನ್ಮೇಲೆ ನೋಡಲ್ಲ ಬಿಗ್ ಬಾಸ್ ಅಂತ.
ಹ್ಞೂ
ಶಿಶಿರ್ ಏನು ಮಾಡ್ತಾರೆ?
ನಾನು ನೋಡ್ತಾ ಇದ್ದೀನಿ. ನಾನು ಆ್ಯಕ್ಚುಲಿ ಟಿ ವಿ ಹಾಕಿ ಶೋ ನೋಡೋಕೆ ಕೂತ್ಕೊಂಡಾಗ ಅಮ್ಮ ಹೇಳಿದ್ರು, ಯಾಕೆ ಹಾಕಿದ್ಯಾ, ಹಾಕ್ಬೇಡ, ನೋಡೋಕ್ಕಲ್ಲ, ನಾನು ನೋಡಲ್ಲ, ಸ್ಟಾಪ್ ಮಾಡ್ಬಿಟ್ಟಿದ್ದೀನಿ ಅಂತ. ಇಲ್ಲ, ನನಗೆ ನೋಡಬೇಕು, ನಾನು ಅಮ್ಮನೇಲಿ ಎಂಬತ್ತು ದಿನ ಜ್ಯೂಸ್ ಬಂದಿದ್ದೀನಿ, ಆ ಮನೆ ಮುಂದಕ್ಕೆ ಹೇಗಿರುತ್ತೆ, ನನ್ನ ಜೊತೆ ಇದ್ದವ್ರು ಹೇಗೆ ಹೇಗೆ ಆಡ್ತಾರೆ ಅಂತ ನಾನು ನೋಡಬೇಕು ಅಂತ ಹೇಳಿದ್ದೆ. ಬಟ್ ನನಗಿಂತ ಜಾಸ್ತಿ ನಾವು ಅಮ್ಮ ವೈರಲ್ ಆಗ್ಬಿಟ್ಟಿದ್ದಾರೆ ಬಿಡಿ.
ಓಕೆ, ಈಗ ಎಲ್ಲರೂ ಕೇಳೋ ಥರನೇ ಕೇಳ್ತಾ ಇದ್ದೀನಿ, ಟಾಪ್ ಫೈವಲ್ಲಿ ಯಾರು ಬರ್ತಾರೆ?
ಹ್ಞೂ ಆ ಟಫ್ ಕ್ವಶನ್ ಇದು. ಹ್ಞೂ
ಒಂದೊಂದ್ಸಲ ಹೆಂಗೆ ಗೊತ್ತಾ, ಬಿಗ್ ಬಾಸ್ ಮನೇಲಿ ಹೇಳಲಿಕ್ಕೆ ಆಗಲ್ಲ, ಏ ಇವ್ರು ಇರ್ತಾರಪ್ಪ, ಶಿಶಿರ್ ಕೊನೆವರೆಗೂ ಇರ್ತಾರೆ, ಮಂಜಣ್ಣ ಇರ್ತಾರೆ, ಶಿಶಿರ್ ಇರ್ತಾರೆ ಕೊನೆವರೆಗೂ, ಇವರೆಲ್ಲ ಇದ್ದೇ ಇರ್ತಾರೆ, ಸ್ಟ್ರಾಂಗ್ ಅಂತ ಹೇಳಿ ಅನ್ಸುತ್ತೆ.
ಹ್ಞೂ ಹೌದು. ಹ್ಞೂ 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 ಹ್ಞೂ
ನೋಡಿದ್ರೆ ಒಂದೊಂದ್ಸಲ ನಾವು ಅನ್ಕೊಂಡಿರೋ ಲೆಕ್ಕಾಚಾರ ತಪ್ಪಾಗಿರುತ್ತೆ.
ಹೌದು ಹೌದು, ನನಗೆ ನನಗೂ ಅದೇ ಇದ್ದಿದ್ದು.
ನಿಮ್ಗೇನು ಅನ್ಸುತ್ತೆ?
ಇವಾಗ ನಾವು ಪ- ಪ್ರತಿ ವಾರನೂ ನೋಡಿದಾಗ ಜಡ್ಜ್ಮೆಂಟ್ ನಮ್ಗೆ ಚೇಂಜ್ ಆಗ್ತಾನೆ ಇರುತ್ತೆ. ಈ ವಾರ ಆಟ ನೋಡಿದಾಗ ಇವ್ರು ಹೋಗ್ಬೋದು ಅನ್ಸುತ್ತೆ, ಮುಂದಿನ ವಾರ ಇನ್ನೊಬ್ರು ಆಟನ ಎತ್ಕೊಂಡಿರ್ತಾರೆ. ಬಟ್ ನಾನಿದ್ದಷ್ಟು ದಿನದ್ದು ಆಟ ಅಥವಾ ಹೋದ ವಾರದ ಆಟ ನೋಡಿದಾಗ ನನಗನ್ಸೋದು ಹನುಮಂತು, ಮ್, ತ್ರಿವಿಕ್ರಮ್, ರಜತ್, ಆ, ಚೈತ್ರ, ಆ, ಭವ್ಯ. ಇವಾಗ ತುಂಬ ಚೆನ್ನಾಗಿ ಆಟ ಶುರು ಮಾಡಿದ್ದಾಳೆ, ಇಂಡಿವಿಜುವಲ್ ಆಟ ಆಡೋದಕ್ಕೆ ಶುರು ಮಾಡಿದ್ದಾಳೆ. ಆ ಆಟ ಕಂಟಿನ್ಯೂ ಮಾಡಿದ್ರೆ ಭವ್ಯ ಇರ್ತಾಳೆ, ಆ, ಇಲ್ಲಾಂದ್ರೆ ಮಂಜಣ್ಣ ಇರ್ತಾರೆ.
ಶಿಶಿರ್ ಪ್ಲೇಸಲ್ಲಿ ನೆಕ್ಸ್ಟ್ ಯಾರು ಇರ್ತಾರೆ?
ಗೊತ್ತಿಲ್ಲ ನನಗೆ ಅದ್ರ ಬಗ್ಗೆ ನಿಜವಾಗ್ಲೂ ಐಡಿಯಾ ಇಲ್ಲ. ಆ, ಪ್ರತಿ ವಾರನೂ ಒಬ್ಬೊಬ್ಬರು ಲೋ ಆಗ್ತಾ ಇರ್ತಾರೆ ನೀವೇ ಹೇಳ್ದಾಗೆ. ಸೊ ಈ ವಾರ ಯಾರು ಆಟ ಚೆನ್ನಾಗಿ ತೋರಿಸಲು ಅವ್ರು ಹೊರಗೆ ಬ- ಬರ್ಬೋದು.
ಓಕೆ, ನಿಮ್ಗೆ ಯಾರ ಬಲು ಇಷ್ಟ?
ನನಗೆ ಹನುಮಂತು ತುಂಬ ಇಷ್ಟ. ಆ್ಯಂಡ್ ನಮ್ಮ ಗ್ಯಾಂಗ್ ಮೋಕ್ಷಿತಾ, ಐಶ್ವರ್ಯ ಆ್ಯಂಡ್ ಚೈತ್ರ, ಇವರು ಮೂರು ಜನ ತುಂಬ ಇಷ್ಟ ನನಗೆ.
ಐಶ್ವರ್ಯ ಜೊತೆ ಜಾಸ್ತಿ ಕೇಳ್ಬೋದು, ಏನು ಹೇಳ್ತೀರಾ ಅದ್ರ ಬಗ್ಗೆ?
ಹ್ಞೂ I think ಮನೆಯಲ್ಲೇ ತುಂಬ ಜನ ಆ ಎರಡು ಹೆಸರುಗಳನ್ನ ತುಂಬ ಜಾಸ್ತಿ ಹೇಳ್ತಾ ಹೇಳ್ತಾ ಹೋಗ್ಬಿಟ್ರು ಅನ್ಸುತ್ತೆ. ಬಟ್ ಅದ್ರ ಬಗ್ಗೆ ಹೇಳಬೇಕು ಅಂದರೆ ನಾನು ಐಶ್ವರ್ಯ ತುಂಬ ಒಂದು ಒಂದು ಪ್ಯೂರೆಸ್ಟ್ ಫಾರ್ಮ್ ಆಫ್ ಫ್ರೆಂಡ್ಶಿಪ್ನ ಹಂಚ್ಕೊಂಡಿದ್ವಿ ಮನೆ ಒಳಗೆ. ಸೊ ಅದಷ್ಟೇ ಇದ್ದಿದ್ದು ನಮ್ಮಿಬ್ಬರ ಮಧ್ಯೆ. ಅದನ್ನು ತುಂಬ ರೇಗಿಸ್ಕೊಂಡು ಏನೋ ಒಂದಷ್ಟು ಮಾಡಿದ್ರು. ಬಟ್ ನಿಜವಾಗ್ಲೂ ನಮ್ಮಿಬ್ಬರ ಮಧ್ಯೆ ಇದ್ದಿದ್ದು ಒಂದು ಪ್ಯೂರೆಸ್ಟ್ ಫಾರ್ಮ್ ಆಫ್ ಫ್ರೆಂಡ್ಶಿಪ್. ಯಾಕಂದರೆ ಇಬ್ಬರು ಒಬ್ರನ್ನೊಬ್ರು ಮೋಟಿವ್ ಮಾಡಿ ಮೋಟಿವೇಟ್ ಮಾಡ್ಕೊಂಡು ಆಡ್ತಾ ಇದ್ವಿ. ಆ್ಯಂಡ್ ನೀವು ಇಡೀ ಸೀಸನ್ ನೋಡಿದ್ರೆ ನಾವಿಬ್ಬರೇ ಟೈಮ್ ಸ್ಪೆಂಡ್ ಮಾಡಿ ನಿಮ್ಗೆಲ್ಲೂ ಸಿಗಲ್ಲ. ನಾವು ಇದ್ದಿದ್ದ ಜನಗಳ ಮಧ್ಯೆನೇ. ಅದೇನಕ್ಕೆ ಆ ಥರ ಪೋಟ್ರೆ ಮಾಡಿದ್ರು ಅಂತ ಗೊತ್ತಿಲ್ಲ. ನಾವು ಇಬ್ಬರೇ ಕುತ್ಕೊಂಡು ಮಾತಾಡಿದ್ದೇ ಇಲ್ಲ ಇಡೀ ಸೀಸನ್. ಸೊ ಆ ಥರ ಇದ್ದಾಗ ಆ ಥರ ಪೋಟ್ರೆ ಆಗಿದ್ದು ನನಗೆ ಏನಕ್ಕೆ ಅಂತ ಗೊತ್ತಾಗಲ್ಲ.
ಕೆಲವೊಂದ್ಸಲ ಹೆಂಗಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಹೊರಗಡೆ ಚೆನ್ನಾಗಿರ್ತೀವಿ ನಾವು, ಬಿಗ್ ಬಾಸ್ ಮನೆಗೆ ಹೋದಾಗ ಅಲ್ಲಿ ಕಚ್ಚಾಟ ಜಗಳ ತುಂಬ ಕ್ಲೋಸ್ ಆಗಿರ್ತಾರೆ.
ಹ್ಞೂ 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 ಹ್ಞೂ
ಹೊರಗಡೆ ಹೋದ್ರೆ ಅಲ್ಲಿ ಕಚ್ಚಾಟ ಜಗಳ, ಒಬ್ರಿಗೊಬ್ರು ಹಾಕೊಡೋದು ಹಿಂಗೆಲ್ಲ ಆಗುತ್ತೆ. ಬಟ್ ನಿಮಗೂ ಹಂಗಾಗಿದ್ದು ಉಂಟಾ, ಅನುಭವಕ್ಕೆ ಬಂದಿದ್ಯಾ?
ಹ್ಞೂ
ಹೊರಗಡೆ ನಾನು ಚೆನ್ನಾಗಿದ್ದೆ ಇವ್ರ ಜೊತೆ, ಇಲ್ಲಿ ನೋಡಿದ್ರೆ ಏನಪ್ಪ ಹಿಂಗೆ ಆಡ್ತಾರೆ, ನನ್ನೇ ಹಾಕೊಡ್ತಾರೆ, ಆ ಥರ ಅನ್ಸಿದ್ಯಾ?
ಆ ಹೊರಗಡೆ ನನಗೆ ಪರಿಚಯ ಇದ್ದಿದ್ದು ಒಂದು ಐಶ್ವರ್ಯ, ನಾನು ನಾವಿಬ್ಬರು ಸಿನಿಮಾ ಮಾಡಿದ್ವಿ. ಅದು ಬಿಟ್ಟರೆ ಧನ್ರಾಜ್ ಜೊತೆ, ಧನ್ರಾಜ್ ನಾನು ಒಟ್ಟಿಗೆ ಕೆಲಸ ಮಾಡಿದ್ವಿ ಇದಕ್ಕಿಂತ ಮುಂಚೆ. ಸೊ ನನಗೆ ಹೊರಗಡೆ ಯಾರ್ಯಾರು ಪರಿಚಯ ಇದ್ದಾರೋ ಅವ್ರ ಜೊತೆ ಯಾರ ಜೊತೆನೂ ರಬ್ಬಾಗಿಲ್ಲ ನನಗೆ. ನನಗೆ ಒಳಗಡೆ ರಬ್ಬಾಗಿರೋದು ಒಂದು ಚೈತ್ರನ ಜೊತೆ, ಇನ್ನೊಂದು ಮಂಜಣ್ಣನ ಜೊತೆ, ಸ್ಟಾರ್ಟಿಂಗಲ್ಲಿ ಯಮುನಾ ಮೇಡಮ್ ಜೊತೆ. ಆ್ಯಂಡ್ ಯಮುನಾ ಮೇಡಮ್ ನಮ್ಮ ತಂದೆಯವ್ರಿಗೆ ತುಂಬ ಕ್ಲೋಸು, ಬಟ್ ಅವ್ರ ಜೊತೆನೇ ಒಂದು ಜಗಳ ಆಗಿತ್ತು. ಸೊ ಅಲ್ಲಿ ಏನಾಗುತ್ತೆ ಗೊತ್ತಾ ಮೇಡಮ್, ಸಿಚುಯೇಷನ್ಸ್ ಏನು ಡಿಮ್ಯಾಂಡ್ ಮಾಡುತ್ತೋ ಆ ಥರ ಮನುಷ್ಯ ರಿಯಾಕ್ಟ್ ಮಾಡ್ತಾ ಹೋಗ್ತಾನೆ. ರಿಯಾಕ್ಟ್ ಮಾಡಲೇಬೇಕು ಅಂತ ರಿಯಾಕ್ಷನ್ ಬರೋವಂಥದ್ದಲ್ಲ ಅಲ್ಲಿ. ಆ ಸಿಚುಯೇಷನಲ್ಲಿ ಯಾರಿಗೋ ಯಾರ ಮೇಲೆ ಬೇಜಾರಾಗುತ್ತೆ, ಹೌದು ಅವ್ನ ಬೇಜಾರನ್ನ ವ್ಯಕ್ತಪಡಿಸಲೇಬೇಕು. ನಾವು ನಾಲ್ಕು ಗೋಡೆ ಮಧ್ಯೆನೇ ಇರೋದು, ಹೊರಗಡೆ ಎಲ್ಲೂ ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ಸಿಚುಯೇಷನ್ಸ್ ತಕ್ಕಂಗೆ ಅವ್ನು ಎಷ್ಟೇ ಕ್ಲೋಸ್ ಫ್ರೆಂಡ್ ಆಗಿದ್ರು ಅವ್ನ ಮೇಲೆ ರಿಯಾಕ್ಟ್ ಮಾಡಲೇಬೇಕಾಗತ್ತೆ, ಅದೇ ಆಗೋದು.
ಈಗ ಬಿಗ್ ಬಾಸ್ ಮನೆಗೆ ಹೋದವ್ರು ನಾ ಅದು ಕಲಿತೆ ಇದು ಬಿಟ್ಟೆ ಅಂತ ಹೇಳಿ ಹೇಳ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಶಿಶಿರ್ ಅವರು ಏನು ಕಲ್ತರು, ಏನು ಬಿಟ್ಟು ಬಂದರು?
<laughs> ಬಿಟ್ಟು ಬಂದಿದ್ದು ಹೇಳ್ತೀನಿ, ಬಿಟ್ಟು ಬಂದಿದ್ದು ಒಂದಷ್ಟು ನೆನಪುಗಳನ್ನು, ಬಿಟ್ಟು ಬಂದಿದ್ದು ಒಂದಷ್ಟು ಮನಸ್ಸಿಗೆ ಹತ್ತಿರ ಆಗಿರೋ ವ್ಯಕ್ತಿಗಳನ್ನು, ಬಿಟ್ಟು ಬಂದಿದ್ದು ಬಿಗ್ ಬಾಸ್ ಮನೆ ಅನ್ನೋ ಒಂದು ಅದ್ಭುತವಾದ ಪ್ರಪಂಚನ. ಬಟ್ ಕಲ್ತಿದ್ದು ವ್ಯಕ್ತಿತ್ವ ಇಲ್ಲದೇ ಇರೋ ಮನುಷ್ಯ ನನ್ನ ನನ್ನ ದೃಷ್ಟಿಲಿ ಝೀರೋ ಅಥವಾ ಜನರ ದೃಷ್ಟಿಲಿ ಝೀರೋ ಆಗಿಬಿಡ್ತಾನೆ. ಅವನ ಪರ್ಸ್ನಾಲಿಟಿನೇ ಇಲ್ಲ ಅಂದರೆ ಅವನು ಏನೇ ಆಟ ಆಡಿದ್ರು ಅದು ಪ್ರಯೋಜನಕ್ಕೆ ಬರಲ್ಲ ಅನ್ನೋದನ್ನು ಕಲಿತೆ. ಆ್ಯಂಡ್ ಆ ವ್ಯಕ್ತಿತ್ವನ ಕೊನೆವರೆಗೂ ಕಾಪಾಡ್ಕೊಂಡು ಹೋಗಬೇಕು ಅನ್ನೋದನ್ನು ಕಲಿತೆ.
ಓಕೆ, ಈಗ ಬಿಗ್ ಮನೆಯಲ್ಲಿ ನೀವು ಬರ್ಡೇ ಸೆಲೆಬ್ರೇಷನ್ ಮಾಡಿದ್ದು ಹಿಂಗೆ ಅನ್ನಿಸ್ತದು?
ಹ್ಞೂ ಹ್ಞೂ ಹಾಂ, ಅದಕ್ಕಿಂತ ಸ್ಪೆಷಲ್ ಇನ್ನೊಂದಿಲ್ಲ. ರೆಗ್ಯುಲರ್ ಡೇಸಲ್ಲಿ ಬರ್ಡೇ ಸೆಲೆಬ್ರೇಟ್ ಆಗೋದು ಬೇರೆ, ಆ್ಯಂಡ್ ಬಿಗ್ ಬಾಸ್ ಮನೆಯಲ್ಲೂ ಕೂಡ ವೀಕ್ ಡೇಸಲ್ಲಿ ಬರ್ಡೇ ಸೆಲೆಬ್ರೇಟ್ ಆಗೋದು ಬೇರೆ. ಬಟ್ ಅಣ್ಣನ ಮುಂದೆ ವೀಕೆಂಡಲ್ಲಿ ಬರ್ಡೇ ಸೆಲೆಬ್ರೇಟ್ ಆಗಿದ್ದಿದೆಯಲ್ಲ, ಅದು ನನ್ನ ಲೈಫಿನ ತುಂಬ ಮೋಸ್ಟ್ ಮೆಮೊರೇಬಲ್ ಬರ್ಡೇ ಅಂತ ಅನಿಸುತ್ತೆ. ಆ್ಯಂಡ್ ಅಣ್ಣ ಜಾಕೆಟ್ ಕೂಡ ಕಳಿಸ್ಕೊಟ್ರು ನನಗೆ ಗಿಫ್ಟಾಗಿ. ಸೊ ಇದೆಲ್ಲ ತುಂಬ ಸ್ಪೆಷಲ್ ಅನ್ ಅಂತ ಅನಿಸೋವಂಥ ಮೂಮೆಂಟ್ಸ್ ಇವೆಲ್ಲ.
ಓಕೆ, ಎಷ್ಟು ಮಿಸ್ ಮಾಡ್ಕೊಳ್ತೀರಾ ಈಗ ಹೊರಗಡೆ ಬಂದಮೇಲೆ?
ಹ್ಞೂ
ಎಷ್ಟು ಅಮ್ಮ ಅದ್ರ ಬಗ್ಗೆ ಸರಿ ಮಾಡ್ಲಿಕ್ಕೆ ಹೋದ್ರಾ ನೀವು ಏನಾದರೂ ಹಿಂಗೆಲ್ಲ ಇದು ಮಾಡಬಾರ್ದು ಹಾಗೆ ಹೀಗೆ ಅಂತ ಹೇಳಿ?
ಅಮ್ಮ ಅಮ್ಮನ ಹತ್ರ ಮಾತಾಡಿ, ಅಪ್ಪನ ಹತ್ರನೂ ಮಾತಾಡಿದೆ, ಇಬ್ರಿಗೂ ಬೇಜಾರಿದೆ. ಅಂದರೆ ಇಷ್ಟು ಬೇಗ ಬರುವಂಥ ಕಂಟೆಸ್ಟೆಂಟ್ ಅಲ್ವೇ ಅಲ್ಲ ಅವನು. ಆಸ್ ಅನ್ ಆಡಿಯನ್ ಅವರು ಕೂಡ ಹೇಳಿದ್ದು ಮಗನಾಗಲ್ಲ, ಅಷ್ಟು ಬೇಗ ಬರುವಂಥ ಕಂಟೆಸ್ಟೆಂಟ್ ಅಲ್ವೇ ಅಲ್ಲ. ಬಟ್ ನಾನು ಒಳಗಿದ್ದಿದ್ದ ರೀತಿ ಮೊದಲನೇ ದಿನ ಯಾವ ಥರ ಹೋದ್ನೋ ಕೊನೆ ದಿನ ಅದೇ ಥರ ಹೊರಗಡೆ ಬಂದೆ ಅನ್ನೋ ಖುಷಿ ಅವರಿಬ್ಬರಿಗೂ ಇದೆ. ಅದು ಅಣ್ಣ ಅಣ್ಣ ಸ್ಟೇಜ್ ಮೇಲೆ ಆ ಸ್ಟೇಟ್ಮೆಂಟ್ನ ತಗೋತಾರೆ, because ಯಾರಿಗೂ ಇಷ್ಟು ವರ್ಷ ಆ ಮಾತುಗಳನ್ನು ಹೇಳಿರಲ್ಲ. ನೀವು ಯಾವ ಥರ ಹೋದ್ರೂ ಅದೇ ಥರ ಬಂದ್ರಿ, ತುಂಬ ಡಿಗ್ನಿಫೈಡ್ ಆಗಿ ಆಡಿದ್ರಿ ಅನ್ನೋ ಮಾತನ್ನು ಅಣ್ಣ ಸ್ಟೇಜ್ ಮೇಲೆ ಹೇಳ್ತಾರೆ. ಸೊ ಇದೆಲ್ಲ ಅವ್ರು ಯೋಚನೆ ಮಾಡ್ತಾ ಅವರೇ ಸಮಾಧಾನ ಆದರು. ನಾನು ಹೇಳಿದೆ, ಇದು ಒಂದು ಆಟ.
ಯಾರಿಗೆ ಆದ್ರೂ ನೋವು ಆಗುತ್ತೆ ಮಗ ಬಂದರೆ.
ಹಾಂ ಹೌದು, ಆಟವಾಗಿ ನೋಡಿ, ಆಟದಲ್ಲಿ ಕಳ್ಕೊಂಡಿಲ್ಲ, ತುಂಬ ಗೆದ್ದು ಬಂದಿದ್ದೀನಿ ನಾನು. ಸೊ ಹಾಗಾಗಿ ಅದ್ರ ಬಗ್ಗೆ ಖುಷಿ ಪಡಿ ಅಂತ.
ಓಕೆ, ಒಟ್ಟಾರೆಯಾಗಿ ಬಿಗ್ ಬಾಸ್ನ ಅನುಭವ ಏನು?
ಹ್ಞೂ ಅದ್ಭುತವಾದಂಥ experience and life time experience, ಎಲ್ರಿಗೂ ಸಿಗೋವಂಥದ್ದಲ್ಲ ಇದು. ಸಿಕ್ಕಿದಾಗ ಜೀವಿಸಿದ್ದೀನಿ ಅನ್ನೋ ಒಂದು ಖುಷಿ ಇದೆ. ಆ್ಯಂಡ್ ಬಿಗ್ ಬಾಸ್ ವೇದಿಕೆ ಮೇಲೆ ತುಂಬ ಅಪಾರವಾದ ಗೌರವ ಇದೆ.
ಓಕೆ, ಈಗ ನಾವು ಸೀರಿಯಲ್ ನಟನಾಗಿ ನೋಡಿದ್ವಿ, ಒಳ್ಳೆ ಆ್ಯಕ್ಟರ್, ಅದ್ರ ಬಗ್ಗೆ ಎರಡು ಮಾತಿಲ್ಲ, ನಾನು ಹೇಳೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನೋಡ್ಲಿಕ್ಕೂ ಕೂಡ ನೋಡಿ ನೀವೇ ನೋಡ್ತಾ ಇದ್ದೀರಾ ಹೇಗಿದ್ದೀರಾ ಅಂತ. ಸೊ ಅದರಲ್ಲೂ ಎರಡು ಮಾತಿಲ್ಲ. ಸೊ ಈಗ ನೆಕ್ಸ್ಟ್ ಏನು?
ಒಂದಷ್ಟು ಪ್ರಾಜೆಕ್ಟ್ಸ್ ಲೈನಪ್ಸ್ ಆಗಿದೆ ಮೇಡಮ್. ಆ್ಯಂಡ್ ಇನ್ನೊಂದಷ್ಟು ಸಿನಿಮಾಗಳು ಅರ್ಧಕ್ಕೆ ಶೂಟ್ ನಿಲ್ಲಿಸಿ ಬಂದಿದ್ದೆ ಒಳಗೆ. ಸೊ ಆ ಎರಡು ಸಿನಿಮಾಗಳ ಶೂಟ್ ಕಂಪ್ಲೀಟ್ ಮಾಡಬೇಕಾಗಿದೆ. ಅದಾದ ನಂತರ ಇನ್ನೊಂದಷ್ಟು ಪ್ರಾಜೆಕ್ಟ್ಸ್ ಲೈನಪ್ಸ್ ಆಗ್ತಾ ಇದೆ, ಫೋನ್ಗಳು ಬರ್ತಾ ಇದೆ, ಅದರಲ್ಲಿ ಚೂಸ್ ಮಾಡಬೇಕು. ಆ್ಯಂಡ್ ಮತ್ತೊಂದು ಒಂದು ಒಂದು ಯಾವ್ದಾದ್ರು ಒಂದು ಕಾರ್ಯಕ್ರಮನ ಹೋಸ್ಟ್ ಮಾಡಬೇಕು ಅನ್ನೋ ಒಂದು ದೊಡ್ಡ ಆಸೆ ಇದೆ. ಸೊ ಅದು ಈಡೇರಲಿ ಅಂತ ಅನ್ಕೋತಾ ಇದ್ದೀನಿ. ಸೊ ಇದೊಂದಷ್ಟು ಕೆಲಸಗಳಿದೆ.
ಜೊತೆಗೆ ಬಿಗ್ ಬಾಸ್ ವೇದಿಕೆಯನ್ನು ನಾನು ಸರಿಯಾಗಿ ಅದನ್ನು ಬಳಸ್ಕೊಂಡೆ ಅಂತ ಹೇಳಿ ಅನ್ಸುತ್ತೆ. ಏಕೆಂದರೆ ಅದು ಮತ್ತಷ್ಟು ಎತ್ತರ ಮಟ್ಟಿಗೆ ಅದು ಮತ್ತಷ್ಟು ತಗೊಂಡೋಗುತ್ತೆ.
ಹ್ಞೂ ಹೌದು,
ಬಳಸ್ಕೊಂಡೆ ಅಂತ ಹೇಳಿ ಅಥವಾ ಇನ್ನೂ ಬಳಸ್ಕೋಬೇಕಿತ್ತು, ಇನ್ನೂ ಇರಬೇಕಾಯಿತು, ಆ ಥರ ಅನ್ಸಿದ್ಯಾ? ಅದು ಕೊನೆಯಲ್ಲೆಲ್ಲಾದರೂ ಫೀಲ್ ಆಯ್ತಾ ಆ ಥರ?
ಇದ್ದಷ್ಟು ದಿನ ನಾನು ಅದನ್ನು ತುಂಬ ಸರಿಯಾದ ರೀತಿಲಿ ಬಳಸ್ಕೊಂಡೆ ಅಂತ ಅನಿಸಿದ್ದುಂಟು. ಬಟ್ ಇನ್ನೊಂದಷ್ಟು ದಿನ ಇರಬೇಕು ಅನ್ನೋ ಆಸೆ ಕೂಡ ಇದ್ದಿದ್ದುಂಟು.
ಓಕೆ ಸರ್, thank you ಮಾತನಾಡಿದ್ದಕ್ಕಾಗಿ. ಭಾಳಷ್ಟು ವಿಚಾರಗಳನ್ನ ಶೇರ್ ಮಾಡ್ಕೊಂಡಿದ್ದೀರಾ ನಮ್ಮ ವೀಕ್ಷಕರ ಜೊತೆಗೆ.
Yes,
ನಿಮ್ಮೆಲ್ಲ ಫ್ಯೂಚರ್ ಪ್ರಾಜೆಕ್ಟ್ಸ್ಗೂ ಕೂಡ all the best. Thank you.
thank you madam, thank you so much.
Yes ವೀಕ್ಷಕರೇ, ನೋಡಿದ್ರಲ್ವಾ ಶಿಶಿರ್ ಅವರ ಮನದಾಳದ ಮಾತನ್ನ. ಇನ್ನಷ್ಟು ವಿಚಾರಗಳನ್ನು ತಿಳ್ಕೊಳ್ಬೇಕು ಅಂತಂದ್ರೆ ಎಸ್ ಶಿಲ್ಪಾ ಅವರು ಕೂಡ ಇವ್ರ ಜೊತೆ ಇಂಟರ್ವ್ಯೂನ ಕೂಡ ಮಾಡ್ತಾರೆ. ಮತ್ತಷ್ಟು ವಿಚಾರಗಳು ನಾವು ಕೇಳದೇ ಇರುವಂತಹ.